Good evening friends, ಗುರುವಾರದ ಸಾಯಂಕಾಲದ ಕ್ಲಾಸಿಗೆ ನಿಮಗೆ ಸ್ವಾಗತ ಸುಸ್ವಾಗತ. ನಿಮ್ಮಲ್ಲಿ ಯಾರಿಗಾದರೂ ಕನ್ನಡ ವ್ಯಾಕರಣ ಮತ್ತು ಇಂಗ್ಲೀಷ್ ಗ್ರಾಮರ್ ಕಲಿಬೇಕಂತ ಆಸೆ ಇದ್ದರೆ ನಮ್ಮ ಚಾನಲಲ್ಲಿ ಪ್ಲೇಲಿಸ್ಟಲ್ಲಿ ಸಿಗುತ್ತೆ, ನೋಡ್ಕೊಳ್ಳಿ, ತಿಳ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಯಾರಿಗಾದರೂ ಇಂಗ್ಲೀಷು ಗ್ರಾಮರು, ಕನ್ನಡ ವ್ಯಾಕರಣ ಕಲಿಬೇಕಂತ ಆಸಕ್ತಿ ಇದ್ದರೆ, ಆಸೆ ಇದ್ದರೆ ದಯವಿಟ್ಟು ಅವರಿಗೆ ನಮ್ಮ ಚಾನಲ್ ಹೇಳಿ ತಿಳ್ಕೊಳ್ಳಿ, ಅವರು ಕೂಡ ಬುದ್ಧಿವಂತರಾಗಲಿ ಎಂದು ಹೇಳ್ತಾ ಇವತ್ತಿನ ಕ್ಲಾಸನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ನಾನು ದಿನಾಲೂ ಉಪಯೋಗಿಸುವ ಶಬ್ದಗಳನ್ನ ಇಂಗ್ಲೀಷಲ್ಲಿ ನೋಡೋಣ, ಕಲಿಯೋಣ, ತಿಳಿಯೋಣ, ಹಾಗೆ ಅವುಗಳನ್ನು ಕನ್ನಡದಲ್ಲಿ ಅರ್ಥಗಳನ್ನು ಕಲಿಯೋಣ. ಸಾಯಂಕಾಲದ ಮೊದಲನೇ word two seven two three win, W I N win ಅಂದರೆ ಗೆಲುವು. Two seven two four think, T H I N K think ಅಂದರೆ ಯೋಚಿಸುವಂತಾಗುತ್ತೆ. Two seven two five tell, T E L L tell ಅಂದರೆ ಹೇಳುವಂತಾಗುತ್ತೆ. Two seven two six swear, S W E A R E A R ಮತ್ತೆ ಹೇಳ್ತೀನಿ, S W E A R swear ಅಂದರೆ ಪ್ರಮಾಣ. Two seven two seven strike, S T R I K E strike ಅಂದರೆ ಮುಷ್ಕರ ಅಂತಾಗುತ್ತೆ. ಮತ್ತೊಮ್ಮೆ ದುಃಖದ ಕಷ್ಟದ ವಿಷಯವನ್ನು ಹೇಳ್ತಾ ಇದ್ದೀನಿ. ನನಗೆ ಯೂಟ್ಯೂಬ್ ಹೇಳುತ್ತೆ, ಅದರ ಪ್ರಕಾರ ಡಿಸೆಂಬರ್ ಇಪ್ಪತ್ತಾರರಿಂದ ಜನವರಿ ಒಂದರವರೆಗೂ seventy six point eight percentage males ಅಂದರೆ ಗಂಡು ಮಕ್ಕಳು ನೋಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಫಿಮೇಲ್ಸ್ ಅಂದರೆ ಹೆಣ್ಣು ಮಕ್ಕಳು ಇಪ್ಪತ್ತ್ಮೂರು ಪಾಯಿಂಟ್ ಟೂ ಪರ್ಸೆಂಟು ಅಂದರೆ twenty three point two percent ನೋಡ್ತಾ ಇದ್ದಾರೆ. ಅಂದರೆ ನೋಡ್ತಾ ಇರುವ ಅಣ್ಣ ತಮ್ಮಂದಿರು ಎಪ್ಪತ್ತಾರು ಪಾಯಿಂಟ್ ಎಂಟು ಪರ್ಸೆಂಟು, ಅಕ್ಕ ತಂಗಿಯರು ಇಪ್ಪತ್ತು ಮೂರು ಪಾಯಿಂಟ್ ಎರಡು ಪರ್ಸೆಂಟು ನೋಡ್ತಾ ಇದ್ದಾರೆ. ಸಬ್ಸ್ಕ್ರೈಬ್ ಮಾತ್ರ ಮಾಡ್ತಾ ಇಲ್ಲ ಅಂತ ನನಗೆ ಯೂಟ್ಯೂಬು ಹೇಳ್ತಾ ಇದೆ. ತುಂಬ ಜನ ನೋಡ್ತಿದ್ದಾರೆ, ಒಳ್ಳೆಯದು, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಹಾಗೆ ನನಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ. ಈ ದುಃಖದ ವಿಷಯದಿಂದ ಇವತ್ತು ಕ್ಲಾಸ್ ಮುಗಿಸ್ತಾ ಇದ್ದೀನಿ. ಮತ್ತು ನಾಳೆ ಬೆಳಗ್ಗೆ ಸಾಮಾನ್ಯವಾಗಿ ಬಳಸುವ ಶಬ್ದಗಳನ್ನ ಇಂಗ್ಲೀಷಲ್ಲಿ ತಿಳಿಯೋಣ ಮತ್ತು ಕಲಿಯೋಣ, ಹಾಗೆ ಕನ್ನಡದಲ್ಲಿ ಅವುಗಳ ಅರ್ಥಗಳನ್ನು ಕೂಡ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. My word is last word is bye, take care, see you soon.